ನಮ್ಮ ಮಾಧ್ಯಮದವರ ಪರಿಸ್ಥಿತಿ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಒಂದು ಸುದ್ದಿ ಸಿಕ್ಕಿದ್ರೆ ಸಾಕು, ನೀ ಮುಂದು ತಾ ಮುಂದು ಅಂತ ಆ ಸುದ್ದಿನ ಹಿಂದೆ ಮುಂದೆ ನೋಡಿದ್ರೆ ಹಾಕೊಂಡು ಉಜ್ಜಿ ಬಿಡ್ತಾರೆ. ಬಂಧುಗಳೇ, ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಏನು ಇವತ್ತೊಂದು ಅಪಪ್ರಚಾರವನ್ನ ಮಾಡ್ಲಾಗ್ತಾ ಇದೆ, ಸೊ ಇದ್ರ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ ನೋಡಿ. ನಮ್ಮ ಮಾಧ್ಯಮದವರು ಯಾವ್ದಾದ್ರು ಒಂದು ಸುದ್ದಿ ಸಿಕ್ಕರೆ ಅದನ್ನ ತಾಳು ತುದಿ ಏನು ನೋಡಲ್ಲ, ಸಿಕ್ ಸಿಕ್ದಂಗೆ ಸಿಗದಾಕ್ತವ್ರೆ. ಸೊ ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ ಮಹದೇಶ್ವರ ಬೆಟ್ಟ ಅನ್ನೋ ಒಂದು ಹೆಸರು, ಅರ್ಥ ಆಯ್ತಾ? ಸೊ ಮಹದೇಶ್ವರ ಬೆಟ್ಟದಲ್ಲಿ ಏನು ಹುಲಿ ಸಾವಾಗಿದೆ ಅನ್ಬಿಟ್ಟು ಸುಮ್ನೆ ಆದ ಮಟ್ಟಿಗೂ ನ್ಯೂಸ್ ಸುದ್ದಿ ಹರಡಿಸ್ತಾ ಇದಾರೆ ನೋಡ್ರಿ. ಒಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ ನೋಡಿ, ಹುಲಿ ಏನಿದೆ ಇದು ನಮ್ಮ ಮಲೆ ಮಹದೇಶ್ವರರ ವಾಹನ. ಹುಲಿಯನ್ನೇ ವಾಹನ ಮಾಡ್ಕೊಂಡಿದ್ರು ಮಹದೇಶ್ವರರು. ಸೊ ಈ ಒಂದು ಪುಣ್ಯಕ್ಷೇತ್ರದ ಹೆಸರನ್ನೇ ಹೇಳಿ ಜೊತೆಗೆ ಹುಲಿ ಸಾವಾಗಿದೆ ಇಲ್ಲಿ ಅಂತ ಪ್ರಸಾರ ಮಾಡ್ತಕ್ಕಂಥದ್ದು ಇದೆ ನೋಡಿ, ಅದು ಬಹಳ ಬಹಳ ತಪ್ಪು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸರಿಯಾದ ಒಂದು ಮಾರ್ಗದರ್ಶನವನ್ನ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಆ ಏನಾಗಿದೆ ಇಲ್ಲಿ, ವಾಸ್ತವಿಕವಾಗಿ ಏನಾಗಿದೆ, ಎಲ್ಲಿ ಹುಲಿ ಸಾವಿಗೀಡಾಗಿರ್ತಕ್ಕಂಥ ಸ್ಥಳ ಎಲ್ಲಿ, ಇದ್ರ ಸಂಬಂಧಿತ ಕಂಪ್ಲೀಟ್ ಡೀಟೇಲ್ ನೀಡ್ತೀನಿ. ಆಮೇಲೆ ನಮ್ಮ ಏನು ಇಲಾಖೆಯವರು ಇರ್ಬೋದು, ನಮ್ಮ ಮಾನ್ಯ ಸರ್ಕಾರಗಳಿರ್ಬೋದು, ಹಾಗೆ ಮಾಧ್ಯಮದವ್ರು ಇರ್ಬೋದು, ಕೆಲವೊಂದು ವಿಚಾರಗಳನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಸೊ ಇದು ಯಾವುದು ಮಾಡ್ತಾ ಇಲ್ಲ. ಹುಲಿ ಸಾವಾಗೋಯ್ತು, ಹುಲಿ ಸಾವಾಗೋಯ್ತು, ಅದನ್ನೇ ವೈಲೇಟ್ ಮಾಡ್ಕೊಳ್ಳೋದೇ ಕೆಲಸ ಆಗೋಗದೆ. ಅರ್ಥ ಆಯ್ತಾ? ನೋಡಿ, ಒಂದು ಸುದ್ದಿ ಮಾಡ್ಬೇಕಾದ್ರೆ ಮಹದೇಶ್ವರ ಬೆಟ್ಟವನ್ನ ಪದ ಬಳಕೆ ಮಾಡಿದ್ರೇನೆ ಆ ಸುದ್ದಿ ಆಗತ್ತೆ ಅಂತಕ್ಕಂಥ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಮಾಧ್ಯಮದವರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಅರ್ಥ ಆಯ್ತಾ? ದಯವಿಟ್ಟು ಇಂತಹ ತಪ್ಪುಗಳನ್ನ ಮಾಡಬೇಡಿ. ಅರ್ಥ ಆಯ್ತಾ? ಮಾತೆತ್ತರ ಸಾಕು, ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಸಾವು ಆಗಿದೆ, ಹುಲಿ ಸಾವು, ಅದರಲ್ಲಿ ಯಾರೋ ಆ ಯಾರೋ ಇದು ಔಷಧಿ ಸಿಂಪಡಿಸ್ಬಿಟ್ರಂತೆ ಹಾಗೆ ಹೀಗೆ ಅಂದ್ಬಿಟ್ಟು ಈ ರೀತಿ ಅಪಪ್ರಚಾರ ಮಾಡೋದು ಬಹು ಆ, ದೊಡ್ಡ ತಪ್ಪು ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಆ ನೋಡಿ, ಈಗ ಬಹಳ ಸ್ಪಷ್ಟವಾಗಿ ವಿವರಣೆಯನ್ನ ನೀಡ್ತಾ ಹೋಗ್ತೀನಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಂಖ್ಯೆ ಇಲ್ಲವೇ ಇಲ್ಲ. ಅರ್ಥ ಆಯ್ತಾ? ಇದೆ, ಅದು ಎಲ್ಲಿ ಆ ಏನು ನಾವು ಪಾದದಾರಿ ಅಂತ ಹೇಳ್ತೀವಿ ನೋಡಿ, ಆ ಸ್ಥಳದಲ್ಲಿ ಮಾತ್ರ ಒಂದು ಹುಲಿ ಇತ್ತು. ಅದು ಏನು ಈ ಹಿಂದೆ ಇದ್ದಂತಹ ಅರಣ್ಯ ಇಲಾಖೆಯವರು ಏನಾದ ಒಂದು ಕ್ಯಾಮ್ರಾಗಳೆಲ್ಲ ಇಟ್ಟು ಆ ಒಂದು ತನಿಖೆಯನ್ನ ಮಾಡಿದಾಗ ಆವಾಗ ಕಂಡು ಬಂದಿತ್ತು. ಸೊ ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ನಮ್ಗೆ ಇಲ್ಲಿ ತಮಿಳುನಾಡು ಬಾರ್ಡರ್ ಇದೆ. ಸೊ ತಮಿಳುನಾಡು ಬಾರ್ಡರ್ ಅಲ್ಲಿ ಹುಲಿ ಟೈಗರ್ ರಿಸರ್ವ್ ಅಂದ್ಬಿಟ್ಟು ನಮ್ಮ ಸತ್ಯಮಂಗಲಂ ಅರಣ್ಯ ಪ್ರದೇಶವನ್ನ ಮಾಡಿರ್ತಾರೆ. ಅರ್ಥ ಆಯ್ತಾ? ಸತ್ಯಮಂಗಲಂ ಅರಣ್ಯ ಪ್ರದೇಶ ಏನಿದೆ ಅಲ್ಲಿ ಏನೋ ಟೈಗರ್ ರಿಸರ್ವ್ ಅಂತ ಮಾಡಿರ್ತಾರೆ. ಸೊ ಹಾಗೆ ಈ ಕಡೆ ಬಂದ್ರೆ ನಮ್ಮ ಬಂಡೀಪುರ ಅರಣ್ಯ ಪ್ರದೇಶ, ಹಾಗೆ ಇತ್ತ ಬಂದ್ರೆ ನಮ್ಮ ಬಿ ಆರ್ ಟಿ ಅಂದ್ರೆ ಬಿಳಿಗಿರಿ ರಂಗನ ಬೆಟ್ಟ. ಸೊ ಈ ವಲಯಗಳಲ್ಲಿ ಏನು ಹುಲಿ ಸಂಚಾರವನ್ನ ಮಾಡ್ತದೆ, ಅದೇ ಹುಲಿಗಳು ಈ ಭಾಗದಲ್ಲೂ ಸಹ ಸಂಚಾರ ಮಾಡ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ನಾವು ಗಮನಿಸಿದಾಗೆ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಎಲ್ಲೂ ಸಹ ಹುಲಿಗಳು ಕಂಡ್ಕೊಂಡಿಲ್ಲ. ಯಾಕಂದ್ರೆ ಈಗ ರೈತ ಬಂದವರು ಏನ್ ಮಾಡ್ತಾರೆ, ಈಗ ಹುಲಿ ಕಂಡ್ಕತ್ತು ಅಂತ ಇಮಿಡಿಯೇಟ್ಲಿ ಪ್ರಸಾರ ಮಾಡ್ತಾರೆ. ಸೊ ಹಾಗೆ ಇಲ್ಲಿ ಏನು ಕ್ಯಾಮ್ರಾಗಳನ್ನ ಇಟ್ಟು ಚೆಕ್ ಮಾಡ್ತಾರೆ. ಸೊ ಅದರಿಂದ ಏನಾಗುತ್ತೆ, ಹುಲಿಗಳು ಎಲ್ಲೆಲ್ಲಿ ಸಂಚಾರ ಮಾಡುತ್ತೆ ಇದ್ರ ಬಗ್ಗೆ ಮಾಹಿತಿಗಳು ಇರ್ತವೆ. ಬಟ್ ಆದ್ರೆ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಹೆಚ್ಚಿನ ಹುಲಿ ಸಂದಾಣಿಕೆಗಳು ಇಲ್ಲ. ನೀವು ಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿ ಸಾವು ಐದು ಹುಲಿ ಸಾವು ಅಂದ್ಬಿಟ್ಟು ನೀವು ಆ ರೀತಿ ಅಪಪ್ರಚಾರವನ್ನ ಮಾಡೋದು ತರವಲ್ಲ ಅನ್ಸ್ತು ಬಂಧುಗಳೇ. ಹ್ಮ್ ದಯವಿಟ್ಟು ಈ ರೀತಿ ಮಾಡಬೇಡಿ. ಸೊ ಮಾಧ್ಯಮ ಮಿತ್ರರಲ್ಲೇ ಒಂದು ಸವಿನಯ ಮನವಿ, ನೀವು ಯಾವುದೇ ಸುದ್ದಿ ಮಾಡ್ಬೇಕಾದ್ರೆ ಅದನ್ನ ಕೂಲಂಕುಷವಾಗಿ ತೆಗೆದುಕೊಳ್ಬೇಕಾಗತ್ತೆ. ಸುಮ್ಮನೆ ಸಿಕ್ ಸಿಕ್ಕಿದಂಗೆ ಸಿಗದು ಬಿಡೋದಿಲ್ಲ. ಯಾರೋ ಒಬ್ಬ ನ್ಯೂಸ್ ಮಾಡ್ತಾರೆ ಅಂದ್ರೆ ಅಯ್ಯೋ ಅವ್ರು ಮಾಡ್ಬಿಡ್ತಾರೆ, ನಾವು ಮಿಸ್ ಆಗೋಯ್ತು ನಂಗೆ. ಈಗ ಕಾಂಪಿಟೇಷನ್ ಮೇಲೆ ಸುದ್ದಿಗಳು ಮಾಡೋ ತರ ಆಗ್ಬಿಟ್ಟಿದೆ, ಅರ್ಥ ಆಯ್ತಾ? ಅದ್ರಲ್ಲಿ ಕೆಲವು ಮಾಧ್ಯಮಗಳಂತ ಪರ್ಫೆಕ್ಟ್ ಆಗಿ ಸುದ್ದಿ ಕೊಡ್ತಾರೆ, ಅವ್ರಿಗೆ ನಾವು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಬೇಕಾಯ್ತೆ. ಅದ್ರಲ್ಲಿ ಇನ್ನೂ ಕೆಲವರು ಏನ್ ಸಿಕ್ಕಿದ್ದೆ ಶಿವ ಏನ್ ಆದ ಮಟ್ಟಿಗೆ ನ್ಯೂಸ್ ಮಾಡ್ಬಿಡೋದೆ ಅತ್ತಗೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಆ, ಏನು ಐದು ಹುಲಿಗಳನ್ನ ಇದು ಉದ್ದೇಶ ಪೂರ್ವಕವಾಗಿ ಸಾಯಿಸಿದ್ರು ಅಥವಾ ಆ ಇದು ಯಾವ ತರ ಕಳ್ಳ ಸಾಗಾಣಿಕೆನ ಒಂದು ಲೆಕ್ಕಾಚಾರದಲ್ಲಿ ಸಾಯಿಸಿದ್ರು, ಇದು ಬಹಳ ಗೌಪ್ಯವಾಗಿರ್ತಕ್ಕಂಥ ಒಂದು ವಿಚಾರಗಳು. ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ ಅಂತ ನಾವು ಅಂದ್ಕೋಬಹುದು. ಆದ್ರೆ ಇಲ್ಲಿ ಏನು ಗೊತ್ತಾ, ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಇದೆ ನೋಡ್ರಿ. ಆ ಕಳೆದ ಒಂದು ವಾರಗಳ ಹಿಂದೆ ನಮ್ಮ ಅರಣ್ಯ ಇಲಾಖೆಯ ಈ ವಾಚರು ಅಂತ ಹೇಳ್ತೀವಿ ನಾವು, ಅವ್ರನ್ನ ಏನೋ ಟೆಂಡರ್ ಬೇಸಿಕ್ ಮೇಲೆ ತಗೊಂಡಿರ್ತಾರೆ. ಸೊ ಅರಣ್ಯಗಳನ್ನ ಕಾಯ್ದುಕೊಳ್ತಕ್ಕಂಥ ವಾಚರುಗಳು ಪಾಪ ಅವರು ಒಂದು ಸರಿ ಆಯ್ತು, ಒಂದು ವಾರ ಆಯ್ತು, ಒಂದು ವಾರದಿಂದ ಒಂದು ವಿಡಿಯೋ ಪ್ರಸಾರ ಮಾಡ್ತಾರೆ. ಒಬ್ರು ಮಾಧ್ಯಮದವ್ರು ಹೋಗಿ ಅವ್ರನ್ನ ಒಂದು ಇಂಟರ್ವ್ಯೂ ಮಾಡ್ತಾರೆ. ಸೊ ಅವರೊಂದು ಪ್ರತಿಭಟನೆ ಮಾಡ್ತಾರೆ ಎಲ್ಲ ಸೇರ್ಕೊಂಡು, ನಮ್ಗೆ ಮೂರ್ ತಿಂಗಳಿಂದ ನಮ್ಗೆ ಸಂಬಳ ಕೊಟ್ಟಿಲ್ಲ, ನಾಲ್ಕು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ನಾವು ಯಾವ ರೀತಿ ಜೀವನವನ್ನ ನಡೆಸ್ಬೇಕು, ನಾವು ಇದನ್ನೇ ನಂಬ್ಕೊಂಡು ಬದುಕ್ತಾ ಇದೀವಿ, ನಮ್ಮ ಬದುಕನ್ನ ಯಾವ ರೀತಿ ಕಟ್ಕೊಬೇಕು, ನಾವ್ ಏನ್ ಮಾಡ್ಬೇಕು, ಅತಂತ್ರ ಆಗ್ಬಿಟ್ಟಿದೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ಒಂದು ಪ್ರತಿಭಟನೆ ಮಾಡ್ತಾರೆ ಕೊಳ್ಳೇಗಾಲದಲ್ಲಿ. ಸೊ ಪ್ರತಿಭಟನೆ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲಾ ಸಿಬ್ಬಂದಿ ವರ್ಗನೂ ಆ ಮಾಧ್ಯಮದವ್ರ ಮುಂದೆ ಹೇಳ್ತಾರೆ ಏನಂತ, ನಾವು ಯಾವುದೇ ಕಾರಣಕ್ಕೂ ನಾವು ಕರ್ತವ್ಯಗಳಿಗೆ ಹೋಗಲ್ಲ ಅಂತ ಹೇಳ್ತಾರೆ. ನೋಡ್ರಿ, ಇವತ್ತು ನಮ್ಮ ಏನು ಈ ಒಂದು ಅರಣ್ಯ ಪ್ರದೇಶಗಳಲ್ಲಿ ವಾಚರ್ಗಳು ಏನಿದ್ದಾರೆ ಅವ್ರಿಗೆ ಹೆಚ್ಚಿನ ಮಾನ್ಯತೆಯನ್ನ ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ನಿಲ್ವೇನೋ. ಅರ್ಥ ಆಯ್ತಾ? ಅವ್ರಿಗೊಂದು ಸಂಬಳ ಇರ್ಬೋದು, ಅವ್ರ ಕಷ್ಟ ನಿಷ್ಠೂರಗಳಿಗೆ ಭಾಗಿಯಾಗ್ತಕ್ಕಂಥ ಒಂದು ಕಾರ್ಯ ಇರ್ಬೋದು. ಸೊ ಇದಾಗ್ಬೇಕಿತ್ತು.
ಆಗ್ಬೇಕಿತ್ತು. ಇದು ವೈಫಲ್ಯತೆ, ಇದು ಅರ್ಥ ಆಯ್ತಾ? ಇಂತಹ ತಪ್ಪುಗಳು ಆಗ್ಬಾರ್ದು. ನೋಡಿ, ಅದೇ ಜಾಗದಲ್ಲಿ ಒಂದು ಎರಡು ಮೂರು ಸಿಬ್ಬಂದಿಗಳು ವಾಚರ್ಗಳೇನಿದ್ದಾರೆ ಅವ್ರು ಅಲ್ಲೇ ರೌಂಡ್ಸ್ ಮಾಡ್ಕೊಂಡಿದ್ರೆ ಬಹುಶಃ ಇಂಥ ಘಟನೆಗಳು ನಡೀತಿರ್ಲಿವೇನೋ. ಅರ್ಥ ಆಯ್ತಾ? ಅವ್ರನ್ನ ಕರ್ತವ್ಯಕ್ಕೆ ತಡೆ ಒಡ್ಡಿರ್ತಕ್ಕಂಥದ್ದು, ಆ ಕರ್ತವ್ಯಕ್ಕೆ ಏನ್ ಸಂಬಳಗಳು ಹಾಕಕ್ಕೇನಪ್ಪ ಕಷ್ಟ? ಸಂಬಳ ಹಾಕ್ಬೇಕು ಅವ್ರಿಗೆ, ಪಾಪ ಕಷ್ಟಪಟ್ಟು ಅವರು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಒಂದು ಏನೋ ಅವ್ರಿಗೆ ಬೇಕಾದಂತಹ ಒಂದು ಏನೋ ಕರ್ತವ್ಯ ಭತ್ಯೆ ಏನಿದೆ ಅದನ್ನು ನೀಡಿದ್ರೆ ಇವತ್ತಿಂತ ಘಟನೆನೇ ನಡೀತಿರ್ಲಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ ಒಂದು ಮಾಧ್ಯಮದವರು ಇದ್ರ ಬಗ್ಗೆ ಸುದ್ದಿನೇ ಮಾಡಲ್ಲಪ್ಪ. ಏ ಅವ್ರು ಕಟ್ಕೊಂಡು ನಮ್ಗೇನು ಅಲ್ವಾ? ಹುಲಿ ತಾನೇ ಸತ್ತೋಗಿರೋದು. ಆ ಹುಲಿ ಏನಕ್ಕೆ ಸಾಯ್ತು? ಅಲ್ಲಿ ಯಾಕೆ ಸಿಬ್ಬಂದಿ ವರ್ಗ ಇಲ್ಲ? ಅವ್ರು ಯಾಕೆ ಕರ್ತವ್ಯ ಮಾಡಿಲ್ಲ? ಇದ್ರ ಬಗ್ಗೆ ನೀವು ಯಾಕೆ ನ್ಯೂಸ್ ಮಾಡಲ್ಲ? ಅವ್ರ ಬದುಕಿನ ಬಗ್ಗೆ ನೀವು ಯಾಕೆ ತಲೆನೇ ಕೆಡಿಸ್ಕೊಳ್ಳೋದಿಲ್ವಲ್ಲಪ್ಪ? ಹಾ, ವಾಚರುಗಳ ಬದುಕರ ಬಗ್ಗೆ ನೀವೇನು ವರಿನೇ ಮಾಡ್ಕೊಳ್ತಾ ಇಲ್ಲ, ಅದ್ರ ಬಗ್ಗೆ ನ್ಯೂಸ್ ಮಾಡ್ಬೇಕು, ನೀವು ಹೈಲೈಟ್ ಮಾಡ್ಬೇಕು ಅದನ್ನ. ಅರ್ಥ ಆಯ್ತಾ? ಅದೊಂದಾಯ್ತಾ. ಇನ್ನು ಈ ಒಂದು ಘಟನೆ ನಡೆದಿರ್ತಕ್ಕಂಥ ಸ್ಥಳ ಬಂದು ಮಿಣ್ಯಂ ಅರಣ್ಯ ಪ್ರದೇಶ. ಸೊ ನಮ್ಮ ಮಹದೇಶ್ವರ ಬೆಟ್ಟದಿಂದ ನಾವು ಈಗ ಏನ್ ತಾಳ್ಬೆಟ್ಟ ಏನಿದೆ ಅಲ್ಲೋಗಿ ನಾನು ಮತ್ತೆ ಹೋಗಿ ವಿಡಿಯೋ ಮಾಡ್ತೀನಿ ಬಂಧುಗಳೇ, ಆ ಊರು ತೋರ್ಸ್ಕೊಂಡೇ ವಿಡಿಯೋ ಮಾಡ್ತೀನಿ. ಹಾ, ಮಿಣ್ಯಂ ಎಲ್ಲಿದೆ, ಮಹದೇಶ್ವರ ಬೆಟ್ಟ ಎಲ್ಲಿದೆ, ಡಿಸ್ಟೆನ್ಸ್ ಹಾಕಿ ಒಂದು ನೀಟಾಗಿ ವಿಡಿಯೋ ಪ್ರಸಾರ ಮಾಡ್ತೀನಿ. ಸೊ ಆಗ ಮಾಧ್ಯಮದವ್ರ ಮಿಸ್ಟೇಕ್ ಏನಂತ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಮಾತೆತ್ರೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಸಾವು, ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಸಾವು ಈ ರೀತಿ ಹೇಳ್ತಾರೆ. ಹಾ, ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಿಭಾಗ, ಈಗ ವನ್ಯಜೀವಿ ವಲಯ. ಸೊ ಇಲ್ಲಿ ಬಂದು ಮಿಣ್ಯಂ ಅರಣ್ಯ ಪ್ರದೇಶ ಅಂತ ಹೇಳಕ್ಕೆ ಕಷ್ಟ ಅವ್ರಿಗೆ, ಉದ್ದಾಗ್ಬಿಡ್ತೇನೋ. ಹಾ, ಕಷ್ಟ ನೋಡಿ. ಹೆಸರು ಮಾತ್ರ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಅಂತ ಬಳಸ್ಕೊಂಡವ್ರೆ. ಹ್ಮ್ ಆ ಒಂದು ಇದರಿಂದ ಏನಾಗತ್ತೆ, ಮಹದೇಶ್ವರ ಬೆಟ್ಟ ಅನ್ಬಿಡೋದು ಅತ್ತಗೆ. ಆ ರೀತಿ ಆಗ್ಬಾರ್ದು. ಸೊ ಮಿಣ್ಯಂ ಅರಣ್ಯ ಪ್ರದೇಶ, ತಮಿಳುನಾಡು ಬಾರ್ಡರ್ ಅದು. ಆ ಹುಲಿಗಳು ಏನಿದೆ, ಹುಲಿಗಳು ಬಹುಶಃ ತಮಿಳುನಾಡು ಏನೋ ಸತ್ಯಮಂಗಲಂ ಟೈಗರ್ ರಿಸರ್ವ್ ಏನಿದೆ ಅಲ್ಲಿಯವೇ ಆಗಿದ್ರು ಆಗಿರ್ತವೆ. ಅರ್ಥ ಆಯ್ತಾ? ಅಲ್ಲಿಯವೇ ಆಗಿದ್ರೇನೋ ಅಲ್ಲಿಯವೇ ಅನ್ಸುತ್ತೆ ಬಹುಶಃ. ಹಾ, ಅದು ನಮ್ಮ ಕರ್ನಾಟಕದಲ್ಲಿ ಬಂದು ಅವು ಸಾವಿಗೆ ಶರಣಾಗಿರ್ತವೆ. ಹಾ, ಇಲ್ಲ ಅಂತಂದ್ರೆ ನಮ್ಮ ಬಿ ಆರ್ ಟಿ ಬಿಳಿಗಿರಂಗನ ಬೆಟ್ಟದ ಒಂದು ಹುಲಿಗಳಾದ್ರೂ ಆಗಿರ್ತವೆ. ಸರ್, ಇಂಥದ್ದೇ ಹುಲಿ ಇಂಥವೇ ಅಂತ ನಮ್ಗಂತೂ ಅದನ್ನ ಪರಿಗಣಿಸಲು ಸಾಧ್ಯವಾಗಲ್ಲ. ಸೊ ಅದು ಇಲಾಖೆಯವ್ರಿಗೆ ಗೊತ್ತಿರ್ತದೆ, ಬಹುಶಃ ನಮಗೂ ಗೊತ್ತಿಲ್ಲ ಏನು ಹೇಳೋದೇನೋ ಹೇಳೋದು ತಪ್ಪು. ಬಟ್ ಟೈಗರ್ ರಿಸರ್ವ್ ಅಂತ ಇರ್ತಕ್ಕಂಥ ಒಂದು ಅರಣ್ಯ ಪ್ರದೇಶಗಳಂದ್ರೆ ತಮಿಳುನಾಡು ಸತ್ಯಮಂಗಲಂ, ಹಾಗೆ ಬಂಡೀಪುರ ಅರಣ್ಯ ಪ್ರದೇಶ, ಹಾಗೆ ನಮ್ಮ ಬಿಳಿಗಿರಿರಂಗನ ಬೆಟ್ಟ, ಇವು ಟೈಗರ್ ರಿಸರ್ವ್ ಸೇರ್ಕೊಳ್ಳೋದು. ಅರ್ಥ ಆಯ್ತಾ? ಸೊ ಅದ್ರ ಜೊತೆಗೆ ತಕೊಬಂದು ನಮ್ಮ ಮಹದೇಶ್ವರ ಬೆಟ್ಟಕ್ಕೂ ಅಟ್ಯಾಚ್ ಮಾಡ್ಬಿಡಕ್ಕೆ ಒಂದು ಪ್ಲಾನಿಂಗ್ ಇತ್ತು. ಅರ್ಥ ಆಯ್ತಾ? ಅದು ಫೇಲ್ ಆಯ್ತು. ಅರ್ಥ ಆಯ್ತಾ? ಇಲ್ಲೇನೋ ಅಷ್ಟೇನು ಹುಲಿಗಳು ಇಲ್ಲ, ಇಲ್ಲಿ ಹುಲಿ ಪ್ರದೇಶನೂ ಅಲ್ಲ ಇದು. ಅರ್ಥ ಆಯ್ತಾ? ನಮ್ಮ ಮಹದೇಶ್ವರ ಬೆಟ್ಟ. ಸೊ ಇಲ್ಲಿ ಜನಜೀವನಕ್ಕೆ ಒಂದು ಯೋಗ್ಯವಾದ ಸ್ಥಳ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಹಿಂದೆ ಇದ್ದಂಥ ಸರ್ಕಾರ ಜನರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ವಹಿಸಿ ಅದನ್ನ ಏನು ನಿಲ್ಲಿಸ್ತು, ನಿರ್ಬಂಧ ಒಡ್ತು. ಸೊ ಈ ಹಿಂದೆ ಇದ್ದಂಥ ಸರ್ಕಾರವೇ ಟೈಗರ್ ರಿಸರ್ವ್ ಮಾಡ್ಬೇಕಂತ ಮುನ್ನುಗ್ತು. ಆಮೇಲೆ ತದನಂತರ ಅವರೇ ಆಲೋಚನೆ ಮಾಡಿ, ಇಲ್ಲ ಇದು ನಮ್ಮ ಮಹದೇಶ್ವರ ಬೆಟ್ಟ ಯೋಗ್ಯವಾದ ಸ್ಥಳ ಅಲ್ಲ ಟೈಗರ್ ರಿಸರ್ವ್ಗೆ ಅಂದ್ಬಿಟ್ಟು ಸ್ಥಗಿತಗೊಳಿಸ್ತಾರೆ. ಅರ್ಥ ಆಯ್ತಾ? ದಯವಿಟ್ಟು ನೀವು ಮಹದೇಶ್ವರ ಬೆಟ್ಟವನ್ನ ಬಳಕೆ ಮಾಡಬೇಡಿ ಅಂತ ಒಂದ್ ಸ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ ಕಣ್ರಪ್ಪ. ಯಾಕೆ ಈ ರೆಡ್ಡು ಏನ್ ಗಾಡಿಯಪ್ಪ ಅದು? ಅದೇನೋ ಮರ್ತೋಯ್ತಲ್ಲಪ್ಪ ಅದ್ರ ಗಾಡಿ ಹೆಸ್ರೇ. ಸುಮ್ಮನೆ ಕೆಂಕೆ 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 ಅಂತ ಹಾರ್ನ್ ಮಾಡ್ತಾನೆ ಅವ್ರೆ. ನೋಡಿ, ಮಾಡ್ಬೇಕು, ಹಾರ್ನ್ ಮಾಡಬೇಕು. ನೀನೇ ಹೇಳ್ತಿದ್ದೆ ನೀನೇ ಮಾಡಬೇಡ ಅಂತಿದೆ ಅನ್ಬೇಡಿ. ಒಟ್ಟು ಹಾರ್ನ್ ಒಂಥರ ಸೌಂಡ್ ಚೆನ್ನಾಗಿಲ್ಲ, ಅದೇ ಬೇಜಾರು. ಸೊ ಈ ರೀತಿ ವಿಷಯ ಹಿಂಗಿದೆ ಬಂಧುಗಳೇ. ಹ್ಮ್ ದಯವಿಟ್ಟು ನಮ್ಮ ಮಾಧ್ಯಮದವರು ಅಪಪ್ರಚಾರ ಮಾಡಬೇಡಿ. ನಮ್ಮ ಮಹದೇಶ್ವರ ಬೆಟ್ಟ ಏನಿದೆ ಈ ಪುಣ್ಯಕ್ಷೇತ್ರದ ಬಗ್ಗೆ ಅವಮಾನಗೊಳಿಸ್ಬೇಡಿ. ಕೆಲವರು ಅಲ್ಲಿ ಪ್ರಶ್ನೆ ಹಾಕ್ಬಿಡ್ತಾರೆ, ಮಾದಪ್ಪನ ವಾಹನ ಅಲ್ವಾ, ಹ್ಮ್ ಮಹದೇಶ್ವರ ಬೆಟ್ಟದಲ್ಲಿ ಆಗೋಯ್ತಾ ಅಂತ ಕೇಳ್ಬಿಡ್ತಾರೆ. ಅರ್ಥ ಆಯ್ತಾ? ಅದನ್ನೆಲ್ಲ ನೀವು ಗಮನಿಸ್ಬೇಕಾಯ್ತದೆ. ಹಿಂದೆ ಮುಂದೆ ನೋಡಿದ್ರೆ ಸುದ್ದಿ ಪ್ರಸಾರ ಮಾಡೋದು ತಪ್ಪು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅದನ್ನ ಕರೆಕ್ಟಾಗಿ ಸ್ಪಷ್ಟನೆಯನ್ನ ನೀಡಿರ್ತಕ್ಕಂಥದ್ದು ನಮ್ಮ ಪತ್ರಿಕಾ ಮಾಧ್ಯಮದವರು. ನೀಟಾಗಿ ಹೇಳೋರಪ್ಪ. ಹಾ ಅದನ್ನ ಹಿಡ್ಕೊ. ಇವತ್ತು ನಾವ್ ಏನ್ ನ್ಯೂಸ್ ಚಾನಲ್ಗಳನ್ನ ನೋಡ್ತೀವಿ ಅದು ವೇಸ್ಟ್ ಅನ್ಕೋತೀನಿ. ಅದ್ರ ಬದಲು ಪತ್ರಿಕಾ ಮಾಧ್ಯಮ ಬೆಟರ್ ಅಂಡ್ ಗುಡ್ಡು. ಯಾಕಂದ್ರೆ ಅವ್ರು ತಾಳ್ಮೆಯಿಂದ ಆಲೋಚನೆ ಮಾಡಿ ಬರೀತಾರೆ. ಯಾವುದೇ ಒಂದು ಸುದ್ದಿ ಬರ್ಬೇಕಾದ್ರೆ ಜವಾಬ್ದಾರಿ ಇರ್ತದೆ ಅವ್ರಿಗೆ. ಇವ್ರಿಗೆ ಜವಾಬ್ದಾರಿ ಸ್ವಲ್ಪ ಕಮ್ಮಿನೇ. ಯಾಕಂದ್ರೆ ಸುದ್ದಿ ಸಿಕ್ತಲ್ಲ ಇಮಿಡಿಯೇಟ್ಲಿ ಹಾಕ್ಬಿಡ್ಬೇಕು ನಮ್ಮ ಚಾನಲ್ಲಿ. ಇದು ಅವರ ಒಂದು ಭಾವನೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು. ಆಮೇಲೆ ಒಬ್ರು ಒಬ್ಬೊಬ್ರು ಕೇಳಿರ್ತಕ್ಕಂಥದ್ದು, ಹಾ ಕಾಡೊಳಗಡೆ ಮನೆ ಕಟ್ಕೊಳ್ಳೋದು, ಹ್ಮ್ ಅದೆಂಥದ್ದು ಸರಿ ಹಾಗಂದ್ಬಿಟ್ಟು ಜನಗಳನ್ನ ಸಾಯಿಸ್ಬಿಡು ಅಂತವಾಗಾರೆ. ಹಾ ಏನ್ರಪ್ಪ ಜನಗಳನ್ನ ಸಾಯಿಸ್ಬಿಡಿ ಅಂತವಾಗಾರೆ. ಹಾ ಜನಕ್ಕೂ ವ್ಯವಸ್ಥೆ ಕೊಡಬೇಕು, ಅರ್ಥ ಆಯ್ತಾ? ಪರಿಸರವನ್ನು ಕಾಪಾಡ್ಕೋಬೇಕು. ಈ ಕಡೆ ಬಂದು ಅರಣ್ಯ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ವನ್ಯಜೀವಿಗಳನ್ನು ಸಹ ನಾವು ಕಾಪಾಡಬೇಕಾಗತ್ತೆ. ದಯವಿಟ್ಟು ಆ ನಿಟ್ಟಿನಲ್ಲಿ ಆಲೋಚನೆಯನ್ನ ಮಾಡ್ಬೇಕಾಗತ್ತೆ. ಸೊ ಇವತ್ತು ಏನೋ ನಮ್ಮ ಮಲೆಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಮಿನ್ಯಂ ಅರಣ್ಯ ಪ್ರದೇಶದಲ್ಲಿ ಆ ಏನೋ ಒಂದು ಜಾನುವಾರು, ಒಂದು ಹಸುವನ್ನ ಹುಲಿ ಅಟ್ಯಾಕ್ ಮಾಡ್ತದೆ. ಸೊ ಆ ಹಸುವನ್ನ ಹುಲಿ ತಿಂದು ತದನಂತರ ಆ ಮರಿಯೊಂದಿಗೆ ಮತ್ತೆ ಬರುತ್ತೆ. ಆ ಮತ್ತೆ ಬಂದು ತಿನ್ನುವ ಸಂದರ್ಭದಲ್ಲಿ ಆ ಒಂದು ಸಮಯ ಏನಿದೆ ಆ ಗ್ಯಾಪ್ ಅಲ್ಲಿ ಅಷ್ಟರೊಳಗೆ ಔಷಧಿಯನ್ನ ಸಿಂಪಡಿಸ್ಬಿಡ್ತಾರೆ. ಯಾವುದಕ್ಕೆ? ಹಸುಗೆ. ಅರ್ಥ ಆಯ್ತಾ? ಹಸುಗೆ ಔಷಧಿ ಸಿಂಪಡಿಸಿದ ಪರಿಣಾಮ ಪಾಪ ಅಷ್ಟು ವನ್ಯಜೀವಿಗಳು ಐದು ಅಂದ್ರೆ ನಾಲ್ಕು ಮರಿ ಹುಲಿಗಳು, ತದನಂತರ ಆ ತಾಯಿ ಸೇರಿ ಐದು ಹುಲಿಗಳು ಸಾವಿಗೆ ಶರಣಾಯ್ತವೆ. ಅದ್ರಲ್ಲಿ ಒಂದು ಗಂಡು ಮರಿ. ಹ್ಮ್ ಈ ರೀತಿ ಸಾವಿಗೆ ಶರಣಾಯ್ತವೆ ಬಂಧುಗಳೇ. ಹಾ ನೋಡಿ, ಆ ಏನೋ ಒಂದು ಹಸು ಇಲ್ಲಿ ರೈತ ಅವನ್ಗ ಆತನಿಗೆ ಗೊತ್ತೇ ಇಲ್ಲ, ಕಳ್ಕೊಂಡ್ಬಿಟ್ಟಿರ್ತಾನೆ. ಆತ ಆತನಿಗೆ ಗೊತ್ತೇ ಇಲ್ಲ, ಕಳ್ಕೊಂಡಿರ್ತಾನೆ, ಎಲ್ಲೋ ಸತ್ತೋಗಿರ್ತದೆ. ಇದು ಕಳ್ಳರ ಒಂದು ಏನು ಕೈವಾಡನ, ಇಲ್ಲ ಅಂತಂದ್ರೆ ನಮ್ಮ ಜಮೀನಿಗೆ ನಮ್ಮ ಹಸುನ್ ತಿಂದ್ಬಿಡ್ತು ಅನ್ನತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಒಂದು ಭಾವನೆ ಇಟ್ಕೊಂಡು ಮಾಡಿದ್ರ ಇದು ಒಂದು ಕನ್ಫ್ಯೂಸ್, ಗೊಂದಲ. ಸೊ ಇದನ್ನ ತನಿಖೆ ಮಾಡಕ್ಕೆ ಅಂತ ಇಲಾಖೆಯವರಿದ್ದಾರೆ, ಅರಣ್ಯ ಇಲಾಖೆಯವರವ್ರೆ, ಅವ್ರು ಮಾಡ್ತಾರೆ. ಅದನ್ನ ಏನು ಮಾಧ್ಯಮದವ್ರು ಬಿಂಬಿಸೋದು, ಅಪ್ಪಪ್ಪ ರೈತರೇ ಹಾಕ್ಬಿಟ್ರ, ರೈತರೇ ಸುರಿದು ಬಿಟ್ರ, ರೈತರೇ ಮಾಡ್ಬಿಟ್ರ, ಅಯ್ಯೋ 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 ಹೆಂಗೆಂಗೆ ಮಾಡ್ತಾವ್ರೆ ಅಂದ್ರೆ ಆ ರೈತರು ಬದುಕೇನು ಅಂತ ಕೇಳೋಕೆ ದಿಕ್ಕಿಲ್ಲ. ನೋಡ್ರಿ, ಈ ರೀತಿ ಆಗಿದೆ, ತನಿಖೆ ಮಾಡ್ತಾರೆ. ಇದು ನಿಜವಾದ ಒಂದು ಮಾನವೀಯತೆ, ಅರ್ಥ ಆಯ್ತಾ? ಇಲ್ಲಿ ರೈತರೇ ಹಾಕ್ಬಿಟ್ರ, ರೈತರೇ ಮಾಡ್ಬಿಟ್ರ ಅಂತ ನೀವೇ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಪಾಪ ರೈತರು ಬದುಕೇನಾಗಬೇಕು ಅಲ್ವ್ರಾ? ರೈತರು ಬದುಕಿದ್ರೆ ಏನ್ರಿ ಆಗ್ಬೇಕು? ಹಾ, ನಿಮ್ ನಿಮ್ ಇಷ್ಟ ಬಂದಾಗ ಹಾಕೋದು ಆದ ಮಟ್ಕು ಚಚ್ಬಿಡ್ತೀರ. ದಯವಿಟ್ಟು ಅಂತಹ ತಪ್ಪುಗಳನ್ನ ಮಾಡಬೇಡಿ. ಇವಾಗ ರೈತರನ್ನ ಬಂದು ಇಂಟರ್ವ್ಯೂ ಮಾಡೋದು, ಅವ್ರನ್ನ ಆರೋಪಿಗಳ ತರ ನೋಡೋದು ಅದಲ್ಲ. ಅದಕ್ಕೆ ಅಂತ ಇಲಾಖೆಯವ್ರವ್ರೆ, ಅವರು ಏನ್ ಮಾಡ್ತಾರೆ, ವಿಚಾರ ಮಾಡ್ಬೇಕಾಗತ್ತೆ, ಎಲ್ರೂ ವಿಚಾರ ಮಾಡ್ತಾರೆ, ಅರ್ಥ ಆಯ್ತಾ? ಇದೊಂದು ಕಳ್ಳ ಸಾಗಾಣಿಕೆಯ ಒಂದು ತಂಡದ ಒಂದು ಕೈವಾಡನ, ಅಥವಾ ಇಲ್ಲ ರೈತರ ಏನೋ ಹಸು ತಿಂದು ಬಿಡ್ತು ಅನ್ನೋ ಒಂದು ಉದ್ದೇಶಕ್ಕೆ ಏನಾರು ಆ ಥರನ ಈ ತರ ಅವರು ಆಲೋಚನೆ ಮಾಡ್ತಾರೆ, ಅದಕ್ಕೆ ವಿಚಾರ ಮಾಡಿ ಕರೀತಾರೆ. ನಾವು ಯಾವುದನ್ನು ಸಹ ಪ್ರತ್ಯಕ್ಷವಾಗಿ ನೋಡದೆ, ಪ್ರತ್ಯಕ್ಷವಾಗಿ ಕೇಳದೆ, ಸೊ ಒಬ್ಬ ವ್ಯಕ್ತಿ ಮೇಲೆ ಒಬ್ಬರನ್ನ ಟಾರ್ಗೆಟ್ ಮಾಡಿ ಇವ್ರದೇ ಕೈವಾಡ ಅನ್ನೋದು ಬಹಳ ಬಹಳ ತಪ್ಪು. ಅದು ದೊಡ್ಡ ಆರೋಪ, ಅರ್ಥ ಆಯ್ತಾ? ಅದು ದೊಡ್ಡ ಅಪರಾಧ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ ನಮ್ಮ ಮಾಧ್ಯಮ ಮಿತ್ರರು. ನೀವು ಸಡನ್ ಆಗಿ ಯಾರನ್ನೂ ಆರೋಪಿಗಳನ್ನ ಮಾಡಬೇಡಿ, ಸಡನ್ ಆಗಿ ಯಾರನ್ನೂ ಅಪರಾಧಿಗಳನ್ನಂತೂ ಮಾಡಲೇಬೇಡಿ, ಅರ್ಥ ಆಯ್ತಾ? ಅದಕ್ಕೆ ಅಂತ ಇಲಾಖೆ ಇದೆ, ಅವ್ರು ತನಿಖೆ ಮಾಡ್ತಾರೆ. ನೀವು ಸ್ಟೇಟ್ಮೆಂಟ್ ಕೊಡಬೇಕು, ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ಹಿಂಗ್ ಕೊಡಿ. ಅದು ಬಿಟ್ಬಿಟ್ಟು ರೈತರೇ ಹಾಕ್ಬಿಟ್ರ, ರೈತೇ ಸುರಿದು ಬಿಟ್ರ, ಈ ರೀತಿ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಿರಲ್ಲಪ್ಪ ಸ್ವಾಮಿ. ಹಾ, ಸೊ ಅದು ಡಿಸಿಷನ್ ಅಂತಕ್ಕಂಥದ್ದು ಫೈನಲ್ ಆಗುತ್ತೆ, ಅರ್ಥ ಆಯ್ತಾ? ಅದಕ್ಕೆ ಆದಂತಹ ಒಂದು ಕ್ರಮಗಳನ್ನು ಸರ್ಕಾರಗಳು ಕೈಗೆತ್ಕೊಳ್ತದೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಂಖ್ಯೆ ಕಡಿಮೆನೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಎಲ್ಲೂ ಸಹ ಕಂಡು ಬಂದಿಲ್ಲ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ. ಇತ್ತೀಚೆಗೆ ಏನು ಈ ಒಂದು ಪಿ ಜಿ ಪಾಳ್ಯ ಸಫಾರಿ ಕೇಂದ್ರ ಏನಿದೆ, ಆ ಸಫಾರಿ ಆದ ನಂತರ ನಮ್ಮ ರಾಮಪುರ ವಲಯ ಏನಿದೆ ಈ ಭಾಗದಲ್ಲಿ ಒಂದಷ್ಟು ಹುಲಿಗಳು ಕಾಣಿಸ್ಕೊಂತ ಇದೆ. ಸೊ ಅದನ್ನ ಈಗಾಗಲೇ ನೀವು ನ್ಯೂಸ್ ಚಾನೆಲ್ಗಳಲ್ಲೆಲ್ಲ ನೋಡಿರ್ತೀರ, ಅರ್ಥ ಆಯ್ತಾ? ನ್ಯೂಸ್ ಚಾನೆಲ್ಗಳಲ್ಲಿ ಆ ಹುಲಿಗೆ ಇಲ್ಲಿ ಕಂಟ್ಕತ್ತು, ಸಫಾರಿ ಇಲ್ಲಿ ಅಲ್ಲಿ ಕಂಟ್ಕತ್ತು. ಬಹುಶಃ ಈ ಪಿ ಜಿ ಪಾಳ್ಯ ಸಫಾರಿ ಕೇಂದ್ರ ಮಾಡೋದೇ ತಪ್ಪು ಅನ್ಸುತ್ತೆ ಒಂದ್ ರೀತಿಲಿ. ಪಾಪ ಹುಲಿಗಳ ಪಾಡ್ಗ ಸಂಚಾರ ಮಾಡ್ಕೊಂಡು ಹೋಗ್ತಿದ್ವು. ಇದನ್ನೆಲ್ಲ ತೋರಿಸಿ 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 ಇವಾಗ ರೈತರು ಸಹ ಗೊಂದಲಕ್ಕೆ ಒಳಪಡ್ಬೇಕು. ಆ ಈ ತರದ ಒಂದು ಅವಘಡಗಳನ್ನ ಸೃಷ್ಟಿಯಾಗಕ್ಕೂ ಬಹು ಮುಖ್ಯವಾದ ಕಾರಣ ಈ ಒಂದು ಪಿ ಜಿ ಪಾಳ್ಯ ಸಫಾರಿ ಕೇಂದ್ರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅರ್ಥ ಆಯ್ತಾ? ಪ್ರಾಣಿಗಳನ್ನ ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ಬಹಳ ಚೆನ್ನಾಗಿ ನೋಡ್ಬೋದು. ಅರ್ಥ ಆಯ್ತಾ? ಬಂಡೀಪುರ ಪಿ ಜಿ ಪಾಳ್ಯ ಏನೋ ದೂರ ಇಲ್ಲ, ಹತ್ತತ್ರದಲ್ಲೇ ಇದೆ. ಅರ್ಥ ಆಯ್ತಾ? ಅಚ್ಚುಕಟ್ಟಾಗಿ ಹೋಗ್ಬೋದು. ಪಿ ಜಿ ಪಾಳ್ಯ ವೇಸ್ಟ್, ಇದು ಡೆಡ್ ವೇಸ್ಟು. ಸಾಲದ ಅಂದ್ಬಿಟ್ಟು ಉಡ್ತೊರೆ ಆ, ಏನೋ ಈ ಡ್ಯಾಮು ಏನಿದೆ ಅಲ್ಲೂ ಸಹ ಒಂದ್ ಸಫಾರಿ ಕೇಂದ್ರ ತೆಗೆದ್ಬಿಟ್ಟವ್ರೆ ಕಣಪ್ಪ. ಹಾ ಇವೆಲ್ಲ ಅಜ್ಜಿಪುರ, ಹಾ ಅಜ್ಜಿಪುರದಲ್ಲಿ ಒಂದ್ ಸಫಾರಿ ಕೇಂದ್ರ ಅಂತೆ. ಹಾ ಇವೆಲ್ಲ ಹುಲಿಗಳನ್ನ ತೋರ್ಸ್ಬಾರ್ದಿತ್ತು, ಅವೆಲ್ಲ ಗೌಪ್ಯವಾಗಿ ಬಿಟ್ಬಿಡ್ಬೇಕು. ಅದನ್ನೆಲ್ಲ ನೋಡಿ ಇಲ್ಲಿ ಹುಲಿ ಇದೆ, ಇಲ್ಲಿ ಹುಲಿ ಇದೆ ಅಂತ ತೋರಿಸಿ ತೋರಿಸಿ ಇದು ಮಾಡಿ ಇವತ್ತು ಐದು ಹುಲಿಗಳು ಸಾವಿಗೆ ಬಹು ಮುಖ್ಯವಾದ ಕಾರಣಗಳಾಗತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅರ್ಥ ಆಯ್ತಾ? ಸೊ ಇದು ನಮ್ಮ ಒಂದು ಅನಿಸಿಕೆ ಕಣ್ರಪ್ಪ, ಒಂದು ಅನಿಸಿಕೆ. ಒಬ್ಬ ಮನುಷ್ಯ, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ನಾವು ಒಬ್ಬ ಪರಿಸರ ಪ್ರೇಮಿಯಾಗಿ ನಾವು ಆಲೋಚನೆ ಮಾಡ್ತಕ್ಕಂಥ ಒಂದು ನಿಟ್ಟೇನಿದೆ, ಇದೆಲ್ಲ ನಮ್ಮ ಒಂದು ಅನಿಸಿಕೆ. ಹೌದು, ಇದು ತಪ್ಪು, ಇದು ಸರಿ ಅಂತಕ್ಕಂಥ ಒಂದು ಅನಿಸಿಕೆ. ನನ್ನ ಅನಿಸಿಕೆನ ನಾನು ವ್ಯಕ್ತಪಡಿಸಿದ್ದೀನಿ. ಸೊ ತಮ್ಮ ಅನಿಸಿಕೆನ ತಾವು ಸಹ ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಸಾರ್ವಜನಿಕ ವಲಯಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಯಾವುದೇ ತರಹದ ಹುಲಿಗಳು ಸಾವಿಗೆ ಈಡಾಗಿಲ್ಲ. ಸೊ ನಮ್ಮ ಏನು ಮಿನ್ಯಂ ಅರಣ್ಯ ಪ್ರದೇಶದಲ್ಲಿ ಈ ರೀತಿಯ ಒಂದು ದುರ್ಘಟನೆ ಸಂಭವಿಸಿದೆ. ಸೊ ಮುಂದೆಂದೂ ಸಹ ಈ ತರ ಘಟನೆಗಳು ಆಗ್ಬಾರ್ದು. ದಯವಿಟ್ಟು ಅದಕ್ಕೋಸ್ಕರ ಅರಣ್ಯ ಇಲಾಖೆಗೆ ಹೆಚ್ಚನ್ನ ಒತ್ತನ್ನ ನೀಡಬೇಕಾಗತ್ತೆ. ಅರಣ್ಯ ಇಲಾಖೆಗೆ ಹೆಚ್ಚಿನ ಭದ್ರತೆಯನ್ನ ಸರ್ಕಾರಗಳು ಕಲ್ಪಿಸ್ಕೊಡ್ಬೇಕಾಗತ್ತೆ. ದಯವಿಟ್ಟು ಆ ವಾಚರ್ಗಳೇನಿದ್ದಾರೆ ಅವ್ರಿಗೆ ಸಂಬಳ ಹಾಕ್ರಪ್ಪ, ಮೊದಲು ಸಂಬಳ ಹಾಕಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ಒಂದಷ್ಟು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾ, ಸೊ ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮಹದೇಶ್ವರ ಬೆಟ್ಟ ಅನ್ನೋ ಒಂದು ಹೆಸರನ್ನ ತೆಗೆದುಕೊಳ್ಬೇಕು ಹೇಳಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ಧನ್ಯವಾದ.